ಇವತ್ತು Kolara ಜಿಲ್ಲೆ ಅಥವಾ ಇರ್ಬೋದು ಇಡೀ ಕರ್ನಾಟಕದಲ್ಲಿ ಪ್ರತಿ ವರ್ಷ ಕೂಡ ಹದಿನಾಲ್ಕು ಹದಿನೈದು ತಾರೀಕು ಸಿದ್ದರಾಮೇಶ್ವರ ಜಯಂತಿ ಭೋವಿ ಸಮಾಜದ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಇವತ್ತು ಇವತ್ತು Kolara ಜಿಲ್ಲೆಯಲ್ಲಿ ಹದಿನಾಲ್ಕನೇ ತಾರೀಕು ಸಿದ್ದರಾಮೇಶ್ವರ ಜಯಂತಿ ರಂಗಮಂದಿರದಲ್ಲಿ ಆಹ್ವಾನ ಮಾಡಿದ್ರೆ ಜಿಲ್ಲಾ ಆಡಳಿತದಿಂದ. ಅದರಿಂದ ಅದಕ್ಕೆ ನಮ್ಮ ಲೋಕಸಭಾ ಸದಸ್ಯಕ್ಕೆ ಇವರು ಮಲ್ಲೇಶ್ ಬಾಬಣ್ಣ ಅವರು ಹೋಗಿದ್ರು. ಅದ್ರ ಜೊತೆಗೆ ಭೋವಿ ಅಭಿವೃದ್ಧಿ ನಿಗಮದ ಡಿ ಎಂ ಅವರು ಎಲ್ಲ ಸೇರಿ ಇವತ್ತು ಕಾರ್ಯಕ್ರಮ ಕರೆದಿರ್ತಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ನಿನ್ನೆ ನಮ್ಮ ಜಿಲ್ಲಾ ಯುವ ವೇದಿಕೆ ಅಧ್ಯಕ್ಷ ಅಂತ ಎಲ್ ಜಿ ಮುನ್ರಾಜ್ ಅವರು, ವರದೇಲ್ ವೆಂಕಟೇಶು, ಶ್ರೀಕೃಷ್ಣನ್ ಅವರು, ಮಚ್ಚಲ್ನಳ್ಳಿ ಶ್ರೀನಿವಾಸ್ ಇವರೆಲ್ಲ ಕೂಡ ನಿನ್ನೆ ಕೂಡ ಆಹ್ವಾನ ಮಾಡಿದ್ದಾರೆ. ಅದ್ರ ಜೊತೆಗೆ ಎಲ್ಲರೂ ಕೂಡ ಏನು ನಮಗೂ ಕೂಡ ಮುಳಬಾಗಿಲು ತಾಲೂಕಲ್ಲಿ ಅಥವಾ ಹದಿನಾಲ್ಕು ಹದಿನೈದು ತಾರೀಕು ಹಬ್ಬ ಇರ್ಬೋದು. ಈಗಾಗಲೇ ನಮ್ಮ ತಾಲೂಕು ದಂಡಾಧಿಕಾರಿಗಳು ಈಗಾಗಲೇ ಕರಿಬೇಕಾಗಿತ್ತು ಮೀಟಿಂಗ್, ಏನೋ ಮರೆತು ಬಿಟ್ಟಿದ್ದಾರೆ ಏನೋ ಗೊತ್ತಿಲ್ಲ, ಅವರು ಕರೀತಾರೆ. ಅದನ್ನು ಕೂಡ ನಾವು ಇಲ್ಲಿ ಸಾಂಕೇತಿಕವಾಗಿ ನಾವು ಇಲ್ಲಿ ಆಫೀಸಲ್ಲಿ ಕಚೇರಿಯಲ್ಲೇ ಕೂಡ ತಾಲೂಕು ಆಡಳಿತ ಕಚೇರಿಯಲ್ಲಿ ಅವ್ರ ನೇತೃತ್ವದಲ್ಲೇ ಇಲ್ಲಿ ಕೂಡ ಸಭೆಯನ್ನು ಮಾಡಿ, ಆಮೇಲೆ Kolaralli ಹದಿನಾಲ್ಕು ತಪ್ಪದೆ ಎಲ್ಲ ಸಮಾಜದ ಮುಳಬಾಗಿಲು ತಾಲೂಕಿಂದ ಹೆಚ್ಚಿನ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದವರು Kolara ರಂಗಮಂದಿರಕ್ಕೆ ಬರಬೇಕು ಅಂತ ಭಾವಿಸ್ತಾ, ನಮ್ಮ ಮುಳಬಾಲಲ್ಲಿ ಕೂಡ ನಮ್ಮ ಹುಡುಗರು ಸುಮಾರು ವರ್ಷಗಳಿಂದಾನು ಹೋದ ವರ್ಷನೇ ಒಳ್ಳೆ ದೊಡ್ಡದಾಗಿ ಸಮಾವೇಶ ಮಾಡಬೇಕು ಅಂದ್ಕೊಂಡಿದ್ರು. ಕಾರಣಾಂತರಗಳಿಂದ ಆಗಲಿಲ್ಲ. ಅವರ ಸ್ವಾಮೀಜಿಯವರು ನಮಗೆ ಟೈಮ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ಬದಲಾವಣೆ ಮಾಡೋಣ ಅಂದ್ಕೊಂಡು ಹಂಗೆ ಇದ್ಬಿಟ್ಟು ಇವಾಗ Kolara ಜಿಲ್ಲೆಯಲ್ಲಿ ವಿಜೃಂಭಣೆಯಿಂದ ಫೆಬ್ರವರಿಯಲ್ಲಿ ನಾವು ಅಲ್ಲಿ Kolara ಜಿಲ್ಲೆ ಒಂದು ಕಾರ್ಯಕ್ರಮ ಮಾಡಿ, ಆಮೇಲೆ ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಮುಳಬಾಲಲ್ಲಿ ಕೂಡ ದೊಡ್ಡದ ಕಾರ್ಯಕ್ರಮ ಮಾಡಬೇಕು ತೀರ್ಮಾನ ಮಾಡ್ಕೊಂಡು, ಅದನ್ನೆಲ್ಲ ಸಮಾಜದವರು ದಯವಿಟ್ಟು ಹದಿನಾಲ್ಕನೇ ತಾರೀಕು ರಂಗಮಂದಿರಕ್ಕೆ ಹತ್ತು ಗಂಟೆಗೆ ಬರಬೇಕು ಅಂತ ಎಲ್ಲರನ್ನ ಆಹ್ವಾನಿಸ್ತಾ ಇದ್ದೀನಿ. ನಮಸ್ಕಾರ.